ಹಾಯ್ ಎಲ್ರಿಗೂ ನಮಸ್ಕಾರ ಕಣ್ರಿ, welcome back to my channel. ಇವತ್ತು ಪಾರ್ಕಿಂದ ವ್ಲಾಗನ್ನ ಶುರು ಮಾಡ್ತಿದ್ದೀನಿ. ವೀಕೆಂಡ್ ಆಗಿರೋ ಕಾರಣ ಪಾಪುನ ಪಾರ್ಕ್ಗೆ ಕರ್ಕೊಂಡು ಬಂದಿದ್ವಿ, ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳಿ.
ಬಾ ಬರುತ್ತೆ ಬಾ. ಏನಾಗಿಲ್ಲ, ಅಲ್ಲಿ ಹೋಗಂಗಿಲ್ಲ ಚಿನ್ನಿ, ಮೇಲೆ ಹತ್ತು.
ಮೇಲೆ
No, that's not the way. Climb up.
ಅಬ್ಬು ಆಗುತ್ತೆ ಚಿನ್ನು, ಅವನು ಬರ್ಲಿ ಇರೋ. ಹಾಂ ಹತ್ತು ಇವಾಗ. ರೆಡಿ. ಒಂದು ಬೇಜಾರು ಏನಪ್ಪ ಅಂತಂದರೆ, ದಿನ ಮ ಅವ್ರು ಆಟ ಆಡಬೇಕು, ದಿನ ಮಕ್ಳು ಆಟ ಆಡಬೇಕಲ್ವ. ಯಾರೋ ಮಕ್ಳುಗಳಿದ್ರೆ ಜೊತೇಲಿ ಅವ್ರಿಗೂ ಖುಷಿ. ಆದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಮಕ್ಕಳೇ ಇಲ್ಲ, ಅವಳಿಗೆ ಜೊತೇಲಿ ಆಟ ಆಡೋಕ್ಕೆ ಯಾರೂ ಇಲ್ಲ. ಸೊ ವೀಕೆಂಡ್ಸ್ಗೆ ಕಾಯ್ತಾ ಇರ್ತೀನಿ ನಾನು. ಸೊ ವೀಕೆಂಡ್ಸ್ಗೆ ಈ ಥರ ಇಲ್ಲೆಲ್ಲಾದರೂ ಕರ್ಕೊಂಡು ಬರ್ತೀವಿ ಆಟ ಆಡ್ಸೋಣ ಅಂತ ಹೇಳಿ.
ಹಾಂ, ಆಯ್ತು, ಅಷ್ಟೇ. ಹಾಂ, ಬಾ.
ಸುಮಾರು ಜನ ಅನ್ಕೊಬೋದು, ಇವಳು ವೀಡಿಯೋದೆಲ್ಲ ಅಷ್ಟಾಗಿ ಕಾಣಿಸ್ಕೊಳ್ಳೋದೇ ಇಲ್ವಲ್ಲ ಇವಾಗ ಇವಾಗ ಅಂತ ಹೇಳಿ. ಏನು ಗೊತ್ತಾ, ನನಗೆ ಇವರಿಬ್ಬರು ಬಾಂಡಿಂಗ್ನ ನೋಡೋದೇ ನನಗೊಂಥರ ಹಬ್ಬ. ನನಗೆ ತುಂಬಾ ಇಷ್ಟ ಇವ್ರ ಬಾಂಡಿಂಗ್ದು, ಇವ್ರ ಆಟಗಳನ್ನ, ಇವ್ರ ಜೊತೇಲಿರೋದನ್ನು ಕ್ಯಾಪ್ಚರ್ ಮಾಡಬೇಕು ಅಂತ ತುಂಬ ತುಂಬ ಇಷ್ಟ. ನಾಳೆ ಅವನೀನು ಕುತ್ಕೊಂಡು ಓ ನಾನು ಈ ಥರ ಆಟ ಆಡ್ತಾ ಇದ್ನ ಅನ್ನೋದನ್ನು ಅವಳು ನೋಡಬೇಕು ಅನ್ನೋದೊಂದು ಆಸೆ ನನಗೆ. ಅವಳ ಜೊತೆ ಆಟ ಆಡೋದು, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡುವಾಗಲೆಲ್ಲನೂ ಗೊತ್ತಾ, ಅವಳ ಜೊತೆ ಮಗು ಆಗಿಬಿಡ್ತೀವಿ, ನಾನಾಗಲಿ ಅವನಾಗಲಿ. ಅಷ್ಟು ನಾವು ಎಂಜಾಯ್ ಮಾಡ್ತೀವಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಲಿ. ಈ ಡೇಸ್ ಎಲ್ಲ, ಈ ಏಜ್ ಇರುತ್ತಲ್ಲ, ಈ ಏಜ್ ಒಂಥರ the bestest in the life ಅಂತಲೇ ಹೇಳ್ಬೋದು ಅಲ್ವಾ? ಏನಂತೀರಾ, ಕರೆಕ್ಟ್ ಅಲ್ವಾ? ಜೀವನದಲ್ಲಿ ಏನಾದರೂ ಸವಾಲುಗಳಾಗಿರ್ಬೋದು, ಒಂದು ಪುಟ್ಟ ಪುಟ್ಟ ಬಿರುಕುಗಳಾಗಿರ್ಬೋದು, ಪುಟ್ಟ ಪುಟ್ಟ ಸಮಸ್ಯೆಗಳಾಗಿರ್ಬೋದು, ಇವೆಲ್ಲ ಮ್ಯಾಟರೇ ಆಗಲ್ಲ ಅಲ್ವಾ ಈ ಏಜಲ್ಲಿ. ಯಾರನ್ನೇ ಆದ್ರೂ ಆಲೋಚನೆ ಮಾಡ್ದಲೇ ಪ್ರೀತಿ ಮಾಡ್ತವೆ ಅಲ್ವಾ ಮಕ್ಕಳು. ನಾವು ಈ ಥರ ಇರೋಕ್ಕಾಗತ್ತಾ? ಖಂಡಿತ ಇರೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಯೋಚನೆ ಮಾಡ್ತೀವಿ, ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೋತೀವಿ, ಕುತ್ಕೊಂಡ್ರು ಅದೇ ಯೋಚನೆ ಮಾಡ್ತೀವಿ, ನಿಂತ್ಕೊಂಡ್ರು ಅದೇ ಮಾಡ್ತೀವಿ. ಏನಾದರೂ ಮನ್ಸಿಗೆ ನೋವು ಆತಂದ್ರೆ ಅಂತೂ ಮುಗಿದೋಯ್ತು ಕತೆ. ಆ ಥರ ನಮ್ಮ ಲೈಫ್ ಸ್ಟೈಲ್ ಆಗೋಗ್ಬಿಟ್ಟಿದೆ.
ಬಾ. ಅಲ್ಲಿ ಬೇರೆಯವರೆಲ್ಲ ಬರ್ತಾ ಇದಾರೆ, ಬಾ. ಹಾ, ಬಾ, ಸ್ಲೈಡ್ ಮಾಡ್ ಬಾ ಜಲ್ದಿ. ಅದಕ್ಕೆ ಹೋಗೋಣ ಅಲ್ಲಿ, ಬಾ ಜಲ್ದಿ.
ಈ ಫೇಸ್ ಇದೆಯಲ್ಲ ಲೈಫಲ್ಲಿ, ಈ ಮೊಮೆಂಟ್ಸ್ ಇದೆಯಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಎವ್ರಿ ಮೊಮೆಂಟ್ ನಾನು ಇವಳ ಜೊತೆ ಎಂಜಾಯ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನಾಗಿರ್ಬೋದು, ಅನಿಲ್ ಆಗಿರ್ಬೋದು, ನಮ್ಮಿಬ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಪ್ರೆಗ್ನೆನ್ಸಿಯಲ್ಲಂತೂ ಎಂಜಾಯ್ ಮಾಡೋಕ್ಕಾಗಿಲ್ಲ, ಎದ್ರುಕೊಂಡು ಎದ್ರುಕೊಂಡು ಎದ್ರುಕೊಂಡೇ ಇತ್ತಂತೆ. ಆ ಫೇಸ್ ಆಗೋಯ್ತು. ಆಮೇಲೆ ಪಾಪು ಆದಾಗ ಒಂಥರ ಫೇಸು, ಅದನ್ನು ಸರಿಗೆ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಈ ಫೇಸ್ ಅಂತೂ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನಾನು ಈ ಈಚ್ ಆ್ಯಂಡ್ ಎವ್ರಿ ಮೊಮೆಂಟ್ ನಾನು ಕ್ಯಾಪ್ಚರ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ, ಏನು ಎಂಜಾಯ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ.
ದಾರ ಹಿಡ್ಕೊಂಡಿದ್ದೆ.
ಹಾಯ್ ಕಣ್ರಿ, welcome back. ಇವತ್ತು ನೆಕ್ಸ್ಟ್ ಡೇ ನಾವು ಗಣೇಶನ್ನ ನೋಡ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ. ನೋಡ್ಕೊಂಡು ಬರೋದು ಅಂತಂದರೆ ಬುಕ್ ಮಾಡಿ ಬರೋದು, ಆಮೇಲೆ ಗಣೇಶನ ತರಬೇಕು. ಇನ್ನು ಹದಿನೈದು ದಿವಸ ಟೈಮ್ ಇದೆ, ಇಷ್ಟು ಜಲ್ದಿ ಹೋಗ್ಬೇಕಾ ಅಂತ ನಾನು ಅನ್ಕೊತದ್ದೆ. ಇಲ್ಲ ಇಲ್ಲ, ಲಾಸ್ಟ್ ಟೈಮ್ ನಾನು ಬಂದಿರಲಿಲ್ಲ, ಅನಿಲ್ ಮಾತ್ರನೇ ಬಂದು ಫ್ರೆಂಡ್ ಜೊತೆ ಬಂದು ಬುಕ್ ಮಾಡಿದ್ದಾಯಿತು. ಸೊ ಈ ಸಲ ನಾನು ಸಹ ಬಂದಿದ್ದೀನಿ, ಬುಕ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಒಂದು ವಾರ ಇರೋಂಗೆ ಬಂದುಬಿಟ್ಟು ಗಣೇಶನ ತೊಗೊಂಡು ಹೋಗಬೇಕು. ಇವಾಗ ಬುಕ್ ಮಾಡೋಕ್ಕೆ ಬಂದಿದ್ದೀವಿ. This called?
Chapati ಮಾಡಕ್ಕೆ.
What is that called?
Chapati ಮಾಡಕ್ಕೆ.
ಜೋರಾಗಿ ಹೇಳಿ, ಕೇಳಿಸ್ತಿಲ್ಲ ನನಗೆ.
ಚಪಾತಿ ಮಾಡಕ್ಕೆ.
ಚಪಾತಿ ಮಾಡೋಕ್ಕೆ ಯಾರು ಇಲ್ವಾ ಅಲ್ಲೂ?
ಅವ್ರು ಊಟ ಮಾಡಕ್ ಹೋಗಿದ್ರು.
ನೋಡೋಣ ಬಿಡು ಒಂದು ಸ್ವಲ್ಪ ಹೊತ್ತು. ಅನಿ, ಇದೇನಂತ ಕೇಳು, ಡ್ಯಾಡಾಗ ಹೇಳು. ಏನು ಡ್ಯಾಡಾಗ ಗೊತ್ತಿಲ್ಲ ಅಂತೆ.
ಏನದು?
ಅದು ಚಪಾತಿ ಮಾಡಕ್ಕೆ.
ಚಪಾತಿ ಮಾಡಕ?
ಸುಮಾರು ಎರಡು ಅವರ್ ಆಯಿತು. ತುಂಬ ಐಡಲ್ಸ್ ತೋರಿಸಿದ್ರು, ಮೂರ್ತಿಗಳನ್ನ ತೋರಿಸಿದ್ರು. ಅನಿಲ್ಗೆ ಫೈನಲೈಸ್ ಮಾಡ್ತಾ ಇರಲಿಲ್ಲ ಅನಿಲ್. ಅದೇನೋ ಅವನಿಗೆ ಕನೆಕ್ಟ್ ಆಗಬೇಕು, ಕನೆಕ್ಟ್ ಆದರೆ ಮಾತ್ರ ಮೂರ್ತಿನ ಫೈನಲೈಸ್ ಮಾಡ್ತಾನೆ ಅವನು. ಲಾಸ್ಟ್ ಟೈಮು ಸಹ ಅವನೇ ಫೈನಲೈಸ್ ಮಾಡಿಕೊಂಡು ತೊಗೊಂಡು ಬಂದಿದ್ದು. ತುಂಬ ಜನ ಹೇಳ್ತಾಯಿದ್ರು, ಮನೆಗೆ ಬಂದಿರೋದ್ರಾಗಿರಲಿ ತುಂಬ ಜನ ಹೇಳಿದ್ರು, ನಮ್ಮ ಮೂರ್ತಿ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿದೆ, ಗಣೇಶನ ಮುಖ ಅಂತೂ ಸೂಪರಾಗಿದೆ ಅಂತ ತುಂಬ ಜನ ಹೇಳ್ತಿದ್ರು. ಸೊ ಈ ಸಲ ನೋಡಬೇಕು ಯಾವ ಥರದ್ದು ಗಣೇಶ ಗಣೇಶನ ಫೈನಲೈಸ್ ಮಾಡ್ತಾನೆ, ಯಾವ ಥರದ್ದು, ಎಷ್ಟು ಅಡಿದು ಏನು ಅಂತ ನನಗಿನ್ನೂ ಐಡಿಯಾ ಇಲ್ಲ. ಕಂಪ್ಲೀಟಾಗಿ ಇದು ಅನಿಲ್ಗೆನೆ ಬಿಟ್ಬಿಟ್ಟಿದ್ದೀನಿ. ಅದು ಹೆಂಗೆ ಫೈನಲೈಸ್ ಮಾಡ್ತಾನೋ ನೋಡ್ಬೇಕು ಇವಾಗ. ಅಲ್ಲ ಚಿನ್ನಿ, ದಿವಸ ಒಳಗಡೆ ನಡಿ, ಒಳಗಡೆ ನೋಡೋಣ ನಡಿ.
ನಡಿ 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 ನಡಿ.
ಪಿ ಒ ಪಿ ಕಮ್ಮಿ ಇದೆ ಅಂತೆ.
ವಾ, ನನಗೆ ಇದಿಷ್ಟ ಆಯಿತು.
ಅದು
ಹೇಳು.
Shin shin shin.
ಏ ಯಾಕೆ?
Shin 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 shin.
ಹಂಗೆ ಮಾಡಬಾರ್ದು. ಮಾಮಿಗೆ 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 ಸಿಟ್ಟು ಬಂದರೆ ಆಮೇಲೆ ಏ ಸಿಟ್ಟು ಮಾಡ್ಕೋಬೇಡ ಅನ್ನು.
Check ಮಾಡ್ತಿದ್ದ
ಹ್ಞೂ
ಅಮ್ಮ, ಇದು ಏನದು?
ಇದು ಮೌಸು
ಐಸ್ ಇಲ್ಲ.
ಐಸ್ ಇದೆ ಅಲ್ಲ ಅಲ್ಲಿ.
ಎಲ್ಲಿದೆ?
ಹಾಂ ಹೇಳು, ಏನಂತೆ?
ಮಾಮಿ
ಕೇಳಿಸುತ್ತೆ ನೀನು ಹೇಳೋದು ಮಾಮಿಗೆ, ಹೇಳು. ಏನಂತ ಹೇಳಬೇಕು ಮಾಮಿಗೆ?
ಮಾಮಿ ಲಡ್ಡು ತಿನ್ನು, ಲಡ್ಡು ತಿನ್ನು, ಲಡ್ಡು ತಿಂದ್ರೆ ಬಿಗ್ ಟಮಿ ಆಗುತ್ತೆ.
ಏನ
ನಾನೇ ಲಡ್ಡು ತಿನ್ನಕ್ಕೆ
ಏನು ತಿಂದರೆ ಅಲ್ಲಿ ಬಿಗ್ ಟಮ್ಮಿ ಆಗುತ್ತೆ?
ನಾನೇ ನೋಡೋ ಲಡ್ಡು ತಿನ್ನಲ್ಲ ಅಮ್ಮ, ಲಡ್ಡು ತಿನ್ನಲ್ಲ, ಲಡ್ಡು ತಿನ್ನಲ್ಲ ಅಂತ.
ಹಾಂ.
ಲಡ್ಡು ಲಡ್ಡು ಮಾಮಿ, ಲಡ್ಡು ಬೇಕಾ? ಹ್ಮ್ ಲಡ್ಡು ಅಮ್ಮ ತಿನ್ನಿಸ್ತೆ, ಓಕೆ? ಹ್ಮ್.
ಸೊ ಮನೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಏಳುವರೆ ಆಗೋಗ್ಬಿಟ್ಟಿದೆ. ಆ್ಯಂಡ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸಾರಿ. ಫೋನಲ್ಲಿ ಬ್ಯಾಟ್ರಿ ಡಮಾರ್ ಆಗೋಗಿತ್ತು. ಆ್ಯಂಡ್ ಎಸ್, ಗಣೇಶನ ರಿವೀಲ್ ಮಾಡಲಿಲ್ಲ ಈ ವ್ಲಾಗಲ್ಲಿ, ಯಾಕೆಂದರೆ ಗಣೇಶ ಹಬ್ಬದ ದಿನ ರಿವೀಲ್ ಮಾಡ್ತಾನೆ, ವ್ಲಾಗ್ ಇಲ್ಲ ಎಂಡ್ ಮಾಡ್ತಾನೆ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಲೈಕ್, ಶೇರ್, ಕಮೆಂಟ್ ಮಾಡೋದಂತೂ ಮರೀಲೇಬೇಡಿ. ಸಬ್ಸ್ಕ್ರೈಬ್ ಅಂತೂ ಪ್ಲೀಸ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you all.